ಆಶ್ರಯ ಸಾಮಾಜಿಕ ಸೇವಾ ಸಂಸ್ಥೆ ಮೂಡಿಗೆರೆ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ವರ್ಷದ ಜನ್ಮ ದಿನೋತ್ಸವ ಆಚರಣಾ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸರಳ ಸಾಮೂಹಿಕ ವಿವಾಹ ಮಹೋತ್ಸವ ಹಾಗೂ ಜಾನಪದ ಸಾಂಸ್ಕೃತಿಕ ಉತ್ಸವವನ್ನು ಏರ್ಪಡಿಸಲಾಗಿತ್ತು ಏನು ಸರಳ ಸಾಮೂಹಿಕ ಮದುವೆ ಮಾಡಿದ್ರು ಇದು ಇಪ್ಪತ್ತೇಳು ಅದರ ಉದ್ದೇಶ ಇಷ್ಟೇ ನಮ್ಮ ಜನ ಮದುವೆಗೋಸ್ಕರ ಸಾಲ ಮಾಡಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸಾಯಬಾರದು ಅನ್ನೋದು ಉದ್ದೇಶ ಆಗಿತ್ತು ಹಾಗಾಗಿ ಮತ್ತೆ ಸ್ವಲ್ಪ ದಿನ ಕರೋನಾ ಅದೆಲ್ಲ ಬಂದ್ಮೇಲೆ ನಿಲ್ಸಿದ್ವಿ ಇದೇನು ಅಗತ್ಯ ಅಗತ್ಯ ಕಾಣ್ಲಿಲ್ಲ ಅಂತ ಹೇಳಿ ಜನ ನಾವ್ ಎಷ್ಟೇ ಮಾಡಿದ್ರು ಅವ್ರು ಬೇಗ ಊಟ ಅದು ಇದು ಅದೆಲ್ಲ ಖರ್ಚು ಮಾಡ್ತಾ ಇದ್ರು ಆದ್ರೆ ಈ ವರ್ಷ ಬಡವರೆಲ್ಲ ಚಿನ್ನದ ರೇಟ್ ಜಾಸ್ತಿ ಆದ್ಮೇಲೆ ಬಂದ್ರು ಬಂದು ಬೇಡ್ಕೊಂಡ್ರು ಹಾಗಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ವಿ ಈ ಕಾರ್ಯಕ್ರಮಕ್ಕೆ ವಿನಯ್ ಗುರೂಜಿ ಅವರು ನಮ್ಮನ್ನ ಸಾಕಿದಂತ ಹಾಸ್ಟೆಲ್ ಅಲ್ಲಿ ಸಾಕಿದಂತ ಅಂಬೇಡ್ಕರ್ ಪ್ರಶಸ್ತಿ ವಿಜೇತರು ಅವರು ಅಂತ ಚಿಕ್ಕಮಂಗ್ಳೂರ್ನರೇ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಹಾಗೇನೆ ನಮ್ಮ ಪರಿಸರ ಶಿವರಾಮ್ ಅಂತ ಶಿವಮೊಗ್ಗದವ್ರು ಬಂದಿದ್ದಾರೆ ಅವರೆಲ್ಲರೂ ಬಂದಿದ್ದು ತುಂಬಾ ಸಂತೋಷ ಆಗಿದೆ ಎಲ್ಲರೂ ಒಳ್ಳೆ ಬೆಂಬಲ ಕೊಟ್ಟಿದ್ದಾರೆ ಮತ್ತು ದೇಣಿಗೆ ಕೊಟ್ಟಿದ್ದಾರೆ ಹಾಗಾಗಿ ಇಂತ ಒಳ್ಳೆ ಕಾರ್ಯಕ್ರಮಗಳು ಸಮಾಜದಲ್ಲಿ ನಡೀತಿರಬೇಕು ಇನ್ನು ಕಾರ್ಯಕ್ರಮದಲ್ಲಿ ಗೌರಿಗದ್ದೆಯ ಅವಧೂತರಾದ ಶ್ರೀ ವಿನಯ್ ಗುರುಜಿಯವರು ಸಾನಿಧ್ಯ ವಹಿಸಿ ಸುಮಾರು ಹದಿನೈದಕ್ಕೂ ಹೆಚ್ಚು ಜೋಡಿಗಳಿಗೆ ಮಾಂಗಲ್ಯ ನೀಡಿ ಆಶೀರ್ವದಿಸಿದ್ರು ಜೀವನ ಒಂದು ಮದುವೆ ಮಾಡಿದ್ರೆ ಅವನಿಗೆ ಅದ್ರ ತಲೆ ಬಿಸಿ ಹೋಗ್ಲಿಕ್ಕೆ ಹತ್ತು ವರ್ಷ ಬೇಕು ಇಪ್ಪತ್ತೇಳು ವರ್ಷ ಮೋಟಮ್ಮನವರು ಈ ಕೆಲಸವನ್ನ ಈ ರಾಶಿಯಲ್ಲಿ ಇಪ್ಪತ್ತೇಳು ನಕ್ಷತ್ರ ಹಾಗೆ ಚಂದ್ರನ್ ಹಾಗೆ ಇಪ್ಪತ್ತೇಳು ವರ್ಷ ಇದನ್ನ ಒಂದು ನಾನು ಹೇಳಿದ್ದಾರೆ ನಿಜವಾದ ನವರಾತ್ರಿ ಅಥವಾ ನಿಜವಾದ ಚಂಡಿ ಹೋಮ ಏನಾರು ಇದ್ರೆ ಅದು ಈ ಸಾಮೂಹಿಕ ಮದುವೆ ಅಂತ ನನ್ನ ಅಭಿಪ್ರಾಯ ಯಾಕೆ ಇಡೀ ಶಾಸ್ತ್ರ ಯಾಹೇ ಸರ್ವಭೂದೇಶು ಸ್ತ್ರೀರೂಪೇಣ ಸಂಸ್ಥಿತ ಹೆಣ್ಣಿಗೆ ಮಾತ್ರ ಹೆಣ್ಣಿನ ದುಃಖ ಹೆಂಡೆ ಅಂತ ಅವ್ರ ದುಃಖ ಏನು ಅಂತ ಗೊತ್ತಿರುತ್ತೆ ಹೆಣ್ಣಿಂದ ಮಾತ್ರ ಈ ಕೆಲಸ ಇಲ್ಲ ಸಾಧ್ಯ ನೇರ ಈ ಕ್ಷೇತ್ರಕ್ಕೆ ನಾಮಿನೇಷನ್ ಮಾಡ್ತಾ ಒಂದಿನ ನಾನು ಹೇಳಿದ್ದೆ ನೋಡು ನಿಮಗೆ ಗೊತ್ತು ಗೊತ್ತಿಲ್ಲದೆ ಮನೆಯವರು ನಯನ ಅಂತ ಹೆಸರಿಟ್ಟಿದ್ದಾರೆ ಗೊತ್ತಿಲ್ಲ ಅಂದರೆ ಸಂಸ್ಕೃತ ಹೆಸರು ಕಣ್ಣು ನೀನು ನೊಮ್ಮೆ ಅವರಿಗೆ ಕಂಠಾಗೋ ಕೆಲಸ ನಿನ್ನಿಂದ ಆಗಬೇಕಂತ ಮಾಡಿದರು ಅದನ್ನು ತೊಂಬತ್ತು ಭಾಗ ತೊಂಬತ್ತೊಂಬತ್ತು ಭಾಗ ನಯನ ಮಾಡಿ ತೋರಿಸಿದ್ದಾರೆ ಅದು ಸರಳ ಸಾಮೂಹಿಕ ಮದುವೆಯಲ್ಲಿ ಹೆಚ್ಚು ಪಾತ್ರದಾರಿ ಆಗಿಲ್ಲ ಯಾವತ್ತೂ ಆಗಿಲ್ಲ ಇದು ನಾವು ಈ ಪೂರ್ತಿ ಸಂಪೂರ್ಣ ಶ್ರೇಯಸ್ಸು ಅವರಿಗೆ ಸೇರ್ಬೇಕಾಗುತ್ತೆ ಆದ್ರೆ ನನಗೆ ಇವತ್ತು ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಯಾಕಂದ್ರೆ ನನ್ನ ಆಧ್ಯಾತ್ಮಿಕ ಗುರುಗಳಾದ ವಿನಯ್ ಗುರುಜಿ ಅವರು ಇವತ್ತು ಅಹ್ ಇದಕ್ಕೆ ಒಂದು ಸಾಕ್ಷಿ ಆಗ್ತಾ ಇದ್ದಾರೆ ನಮ್ಮ ಊರಲ್ಲಿ ನನ್ನ ತಾಯಿ ಅವರ ಒಂದು ಸಾಮಾಜಿಕ ಸೇವೆ ಯಾವ ರೀತಿ ನಡೆಸ್ಕೊಂಡು ಬಂದಿದ್ದಾರೆ ಆ ಒಂದು ಹಿನ್ನೆಲೆ ಅಥವಾ ನಮ್ಮ ಊರಿನ ಒಂದು ಸಂಪ್ರದಾಯ ವಿಚಾರ ಮಾಜಿ ಸಚಿವೆ ಮುಟ್ಟಮ್ಮ ಹಾಗೂ ಮೂಡಿಗೆರೆ ಶಾಸಕಿಯಾದ ನಯನಾ ಮುಟ್ಟಮ್ಮ ಆಶ್ರಯ ಸಾಮಾಜಿಕ ಸೇವಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ವಧುವರರ ಪೋಷಕರು ಹಾಗೂ ಮೂಡಿಗೆರೆಯ ಎಲ್ಲ ನಾಗರಿಕರು ನವ ವಿವಾಹಿತ ಜೋಡಿಗೆ ಶುಭ ಕೋರಿದ್ರು ಸುದ್ದಿ ನಿಮ್ಮೊಂದಿಗೆ